2024ರ ಲೋಕಸಭಾ ಚುನಾವಣೆ ಈಗಾಗಲೇ ಘೋಷಣೆ ಆಗಿದೆ. ನಿನ್ನೆಯಿಂದ ನೀತಿ ಸಂಹಿತೆಗಳು ಪ್ರಾರಂಭ ಆಗಿದೆ. ಕಳೆದ ಒಂದೂವರೆ ತಿಂಗಳಿಂದ ಭಾರತೀಯ ಜನತಾ ಪಾರ್ಟಿಯ ಮತಗಟ್ಟೆಯ ಕಾರ್ಯಗಳು ಪ್ರಾರಂಭ ಆಗಿದ್ದಾವೆ. ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮತಗಟ್ಟೆಗಳಲ್ಲಿ ನಮ್ಮ ಬೂತ್ ಅಧ್ಯಕ್ಷರು, BLA2 ಕಾರ್ಯಕರ್ತರ ಸಭೆಗಳು ನಡೆದಿದ್ದಾವೆ. ಶಕ್ತಿ ಕೇಂದ್ರ, ಮಹಾಶಕ್ತಿ ಕೇಂದ್ರ ಅನ್ನತಕ್ಕಂಥ ಪರಿಕಲ್ಪನೆಗಳಿದ್ದಾವೆ ನಮ್ಮಲ್ಲಿ. ಆ ಸಭೆಗಳು ಮುಗಿದಿದ್ದಾವೆ. ಒಂದು ಪೂರ್ವ ಚುನಾವಣೆಯ ತಯಾರಿಗಳು ಪೂರ್ಣ ಮುಗಿದಿದೆ. ಈಗಾಗಲೇ ಒಂದು ಸುತ್ತು ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಪ್ರವಾಸವನ್ನು ಮಾಡಿ ಬಂದಿದ್ದಾರೆ. ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ತಮ್ಮ ಪ್ರವಾಸವನ್ನು ಮುಗಿಸಿದ್ದಾರೆ. ಮುಂದೆ ಇರತಕ್ಕಂಥ 40 ದಿನಗಳ ಕಾಲ ಪಾರ್ಟಿ ಮುಂದಿನ ಕಾರ್ಯಯೋಜನೆಗಳಿಗೋಸ್ಕರ ಇವತ್ತು ನಮ್ಮೆಲ್ಲ ಪ್ರಮುಖರು ಸೇರಿದ್ದೆವು. ಒಂದು ಒಳ್ಳೆಯ ವಾತಾವರಣದಲ್ಲಿ ಈ ಬಾರಿ ಒಂದು ಗೆಲುವಿನ ಇತಿಹಾಸ ನಿರ್ಮಾಣ ಆಗಬೇಕು ಅನ್ನತಕ್ಕಂಥ ಚರ್ಚೆಗಳಾಗಿದ್ದಾವೆ. ನಮಗೆ ವಿಶ್ವಾಸ ಇದೆ, ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಈ ಬಾರಿ ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಗೆಲುವನ್ನು ಸಾಧಿಸ್ತಾರೆ. ಒಂದು ದೊಡ್ಡದಾಗಿರ್ತಕ್ಕಂಥ ಕೊಡುಗೆಯನ್ನು ನಮ್ಮ ಜಿಲ್ಲೆಯಿಂದ ಮತದ ಅಂತರದಲ್ಲಿ ನರೇಂದ್ರ ಮೋದಿಯವರಿಗೆ ಕೊಡ್ತೀವಿ ನಾವು.
ಮೇನಲ್ಲಿ ವಿಧಾನಸಭಾ ಎಲೆಕ್ಷನ್ ಬರುತ್ತಾ?
ನಿಮಗೆ ಎಷ್ಟು ವಿಶ್ವಾಸ ಇದೆ ಅಂತ ನಂಗೆ ಗೊತ್ತಿಲ್ಲ, ಆದರೆ ನಮಗೆ 100ಕ್ಕೆ 100% ವಿಶ್ವಾಸ ಇದೆ. ಈ ಚುನಾವಣೆ ಮುಗಿದ ನಂತರ 6 ತಿಂಗಳಲ್ಲಿ ವಿಧಾನಸಭೆಯ ಚುನಾವಣೆಗಳು ಬರ್ತವೆ.
ಈಶ್ವರಪ್ಪ ಅವರು ಈಗ ರೆಬೆಲ್ ಆಗಿ ನಿಂತ್ಕೊಳ್ತಿದ್ರು ಅಂತ ಮಾತಾಡಿದ್ರು.
ಸಹಜವಾಗಿ ಅವರು ಹಿರಿಯರಿದ್ದಾರೆ, ಅವರ ಹತ್ರ ಮಾತುಕತೆಗಳನ್ನು ಮಾಡ್ತಾರೆ, ಇದೆಲ್ಲವೂ ಸರಿಯಾಗುತ್ತೆ.
ಮತ್ತೆ ಈಗ ಜಿಲ್ಲೆಯಲ್ಲಿ ಕೆಲವೊಂದು ಸಮಸ್ಯೆಗಳಿತ್ತು.
ಯಾವುದೇ ಸಮಸ್ಯೆಗಳಿಲ್ಲ ಜಿಲ್ಲೆಯಲ್ಲಿ. ಸಹಜವಾಗಿರ್ತಕ್ಕಂಥ ಸಮಸ್ಯೆಗಳಿರ್ತಕ್ಕಂಥ ಒಂದು ರಾಜಕೀಯ ಪಾರ್ಟಿಯಲ್ಲಿ ಇರಬೇಕಾಗಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ. ಒಂದು ರಾಜಕೀಯ ಪಾರ್ಟಿ ಸಶಕ್ತ ಪಾರ್ಟಿ ಯಾವಾಗ ಆಗುತ್ತೆ ಹೇಳಿದ್ರೆ, ಎಲ್ಲಿ ಒಂದಷ್ಟು ಕಾರ್ಯಕರ್ತರ ಮಧ್ಯೆ ಪೈಪೋಟಿಗಳಿರ್ತವೆ, ನಾಯಕರ ಮಧ್ಯೆ ಪೈಪೋಟಿಗಳಿರ್ತವೆ, ನಾಯಕತ್ವದ ಬಗ್ಗೆ ಪೈಪೋಟಿಗಳಿರ್ತವೆ, ಅಲ್ಲಿ ಸಶಕ್ತ ಅನ್ನುವಂಥದ್ದು ಅಂಶ. ಒಂದು ಕಾಲಘಟ್ಟಗಳಲ್ಲಿ ಭಾರತೀಯ ಜನತಾ ಪಾರ್ಟಿ, ಜನಸಂಘ, ಭಾರತೀಯ ಜನತಾ ಪಾರ್ಟಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಭ್ಯರ್ಥಿಗಳ ಹುಡುಕಾಟವನ್ನು ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಒಂದೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ 10 10 ಜನ ನಮ್ಮಲ್ಲಿ ವೀರ ಯೋಧರಿದ್ದಾರೆ, ನಾಯಕತ್ವವನ್ನು ತಗೊಳ್ಳುವಂಥ. ಆ ರೀತಿಯಲ್ಲಿ ಚರ್ಚೆಗಳು, ಗೊಂದಲಗಳು ಇರ್ತಕ್ಕಂಥದ್ದು ಎಲ್ಲವನ್ನು ಪರಿಹಾರ ಮಾಡ್ತಾ ಇದ್ದೇವೆ. ಚುನಾವಣೆಗಳು ಬಂದಾಗ ಎಲ್ಲವೂ ಪರಿಹಾರ ಆಗುತ್ತೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರ ಮನಸ್ಸು ಒಂದೇ ಇದೆ. ಅದು ಯಾವುದು ಅಂತ ಹೇಳಿದ್ರೆ ಎರಡು: ಒಂದು ಭಾರತ್ ಮಾತೆಗಾಗಿ ನಮ್ಮ ಕಾರ್ಯ, ಎರಡನೇದು ಮೋದಿಯ ಗೆಲುವಿಗಾಗಿ ನಮ್ಮ ಪರಿಶ್ರಮ. ಆ ಎರಡು ದೃಷ್ಟಿಯಿಂದ ಎಲ್ಲ ಭಾವನೆಗಳನ್ನು ಬದಿಗಿಟ್ಟು ಕಾರ್ಯವನ್ನು ಮಾಡ್ತಾರೆ.
ಈಗ ಮುಂದಿನ ಲೋಕಸಭಾ ಚುನಾವಣೆಗೆ ನೀವು ಯಾವ ರೀತಿ ತೊಡಗಿಸ್ಕೊಳ್ತೀರಿ?
ನೋಡಿ, ನಾನು ಪೂರ್ಣ ಪ್ರಮಾಣದಲ್ಲಿ ಇಳಿದಿದ್ದೇನೆ. ನನ್ನ ಅಭ್ಯರ್ಥಿ ಏನು ಹೇಳ್ತಾರೋ ಪಾರ್ಟಿ ಆ ಕಾರ್ಯವನ್ನು ಮಾಡ್ತೇನೆ. ನಮ್ಮ ಗುರಿ ಇರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಹೋಗಿ ಗೆಲುವನ್ನು ಸಾಧಿಸಬೇಕು. 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಬಹುಮತವನ್ನು ತರಬೇಕು. ಅದಕ್ಕೋಸ್ಕರ ಪೂರ್ಣ ಪರಿಶ್ರಮ ಆಗ್ತೇನೆ. ನನ್ನ 2,72,000-73,000 ಓಟು ಬಂದಿತ್ತು, ಅದನ್ನು ಮುರಿದು 3.5 ಲಕ್ಷಕ್ಕಿಂತ ಹೆಚ್ಚು ಮತವನ್ನು ಪಡಿಬೇಕು ಅಂತ ಹೇಳುವಂಥದ್ದಕ್ಕೆ ನಾನು ಪೂರ್ಣವಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ.
ಜಿಲ್ಲಾ ಮಟ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತಾ ಇಲ್ಲ ರಾಜ್ಯ ಏನಾದ್ರು ಜವಾಬ್ದಾರಿ
ನೋಡಿ, ಈಗಾಗಲೇ ನನಗೆ ರಾಷ್ಟ್ರೀಯ ನಾಯಕರು ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಕೇರಳ ನೋಡಬೇಕು ಅಂತ ಹೇಳಿದ್ದಾರೆ, ಬೇರೆ ಬೇರೆ ನೋಡಬೇಕು. ಅವ್ರು ಏನು ಸೂಚನೆ ಕೊಡ್ತಾರೋ ಆ ಸೂಚನೆ ಆಧಾರದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಸಮಯವನ್ನು ಕೊಟ್ಟು ಅವ್ರು ಹೇಳಿದ ಕಡೆಗಳಲ್ಲಿ ಪ್ರವಾಸವನ್ನು ಮಾಡ್ತೇನೆ. ನಾನು ಸಂಘಟನೆಗೋಸ್ಕರ ಇರ್ತಕ್ಕಂಥವು ಸಂಘಟನೆ ಕಾರ್ಯವನ್ನು ವಿಸ್ತಾರ ಮಾಡ್ತೇನೆ.